ದೆಹಲಿಯಲ್ಲಿ ನಡೆದ ಸಾರ್ವಜನಿಕ ಚುನಾವಣೆಗಳಲ್ಲಿ ಭಾರೀ ಬಹುಮತದಿಂದ ವಿಜಯ ಸಾಧಿಸಿರುವ ಭಾರತೀಯ ಜನತಾ ಪಾರ್ಟಿ ಸಂಭ್ರಮಾಚರಣೆ ಮಾಡಿದ್ದು, ಚನ್ನರಾಯಪಟ್ಟಣ ತಾಲೂಕು ಬಿಜೆಪಿ ಘಟಕದ ವತಿಯಿಂದ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ವಿಜಯೋತ್ಸವ ಆಚರಿಸಲಾಯಿತು. ಇಪ್ಪತ್ತೇಳು ವರ್ಷಗಳ ನಂತರ ದೆಹಲಿಯಲ್ಲಿ ಆಡಳಿತ ಚುಕ್ಕಾಣಿ ಹಿಡಿದ ಬಿಜೆಪಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯ ನೇತೃತ್ವದ ಆಡಳಿತದ ಮೇಲ್ಪಂಕ್ತಿಯನ್ನು ಮೆಚ್ಚಿ ಜನತೆ ಭಾರೀ ಬಹುಮತ ನೀಡಿದ್ದಾಗಿ ಕಾರ್ಯಕರ್ತರು ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಹಾಸನ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳು, ತಾಲೂಕು ಮಾಜಿ ಅಧ್ಯಕ್ಷರು, ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು ಸೇರಿದಂತೆ ಸಂಖ್ಯೆಗಟ್ಟಲೆ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿ ಸಂಭ್ರಮಿಸಿದರು. ತಾಲೂಕು ಬಿಜೆಪಿ ಕಾರ್ಯಕರ್ತರು ಪಕ್ಷದ ಭವಿಷ್ಯ ಇನ್ನಷ್ಟು ಬಲಪಡಿಸಲು ಶ್ರಮಿಸುವುದಾಗಿ ತಿಳಿಸಿದ್ದಾರೆ. ಈ ವಿಜಯೋತ್ಸವದ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ಜೈ, ಮೋದಿ ಮೋದಿ ಘೋಷಣೆಗಳನ್ನ ಕೂಗಿದರು.
जनता पार्टी के, भारतीय जनता पार्टी के, नरेंद्र मोदी जी के, नरेंद्र मोदी जी के जय श्री राम, जय श्री राम, जय श्री राम, जय श्री राम। वंदे वंदे वंदे। बोलो भारत माता की, भारतीय जनता पार्टी की।
बोलो भारत माता की, बोलो भारत माता की, जय श्री राम, जय श्री राम, जय श्री राम।
बोलो भारत माता की, बोलो भारत माता की।
भारत माता की, वंदे मातरम, वंदे मातरम।
ಈ ದಿನ ಏನು ನಮ್ಮ ದೇಶದಲ್ಲಿ, ದೇಶದ ರಾಜಧಾನಿಯಾದಂಥ ದೆಹಲಿಯಲ್ಲಿ ಒಂದು ಚುನಾ ಚುನಾವಣೆ ಫಲಿತಾಂಶ ಬಂದಿದೆ. ಒಂದು ಈ ಭ್ರಷ್ಟ ಕ- ಸರ್ಕಾರ ಏನು ಆಪ್ ಸರ್ಕಾರ ಇತ್ತು, ಆ ಸರ್ಕಾರನ ಮುಕ್ತಿಗೊಳಿಸಿ ದೆಹಲಿಯ ಜನತೆ ಒಂದು ಭಾರತೀಯ ಜನತಾ ಪಾರ್ಟಿಯನ್ನು ಅಭೂತಪೂರ್ವವಾಗಿ ಗೆಲ್ಲಿಸಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾವು ಒಂದು ಅಭಿನಂದನೆಗಳನ್ನ, ಸ- ಧನ್ಯವಾದಗಳನ್ನ ಸಲ್ಲಿಸೋಕ್ಕೆ ಬಯಸ್ತೇವೆ. ಹಾಗೆ ಇವತ್ತು ಏನು ದೆಹಲಿಯಲ್ಲಿ ಬಂದಿರುವಂಥ ಫಲಿತಾಂಶ.
ಇದುವರೆಗೂ ಭ್ರಷ್ಟಾಚಾರ ಮುಕ್ತ ಏನು ಪಿತಾಮಹ ಅಂತ ಹೇಳಿದ್ರು ಅವ್ರನ್ನ ಆಶ್ಚರ್ಯ ಪಡೋಂಗಿಲ್ಲ. ಆ ನಿಟ್ಟಿನಲ್ಲಿ ದೇಶದ ಜನರು ಪ್ರಬುದ್ಧತೆಯಿಂದ ಮತದಾನವನ್ನು ಮಾಡಿದ್ದಾರೆ. ಹಾಗೆ ಈ ಒಂದು ನಮ್ಮ ಮುಂದಿನ ಬರುವಂತ ಚುನಾವಣೆಗಳಲ್ಲೂ ಸಹ ಮುಂದಿನ ನಮ್ಮ ಕಾಂಗ್ರೆಸ್ ಈ ದೇ- ಭ್ರಷ್ಟಾಚಾರ ಕಾ- ಕರ್ನಾಟಕದಲ್ಲಿ ಆಳ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರನೂ ಸಹ ಇದೇ ರೀತಿ ಕಿತ್ತು ಒಗೆದು ಮುಂದಿನ ರೀತಿ ಮುಂದಿನ ದಿನಗಳಲ್ಲಿ ಬ- ಭಾರತೀಯ ಜನತಾ ಪಾರ್ಟಿನ ಅಭೂತಪೂರ್ವವಾಗಿ ಗೆಲ್ಸ್ಕೊಡ್ಬೇಕು ಅಂತ ನಮ್ಮ ನಾಡಿನ ಜನತೆಯಲ್ಲಿ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ, ಏನು ನಮ್ಮ ದೇಶದ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಇವತ್ತು ಅಭೂತಪೂರ್ವ ಜಯಶೀಲರಾಗಿರೋದ್ರಿಂದ ಎಲ್ಲಾ ಜಿಲ್ಲೆ ತಾಲೂಕುಗಳಲ್ಲೂ ಸಹ ಸ- ಪಟಾಕಿ ಹಚ್ಚಿ ಸಂಭ್ರಮ, ಸಿಹಿ ಹಂಚಿ ಸಂಭ್ರಮಣೆ ಆಚರಿಸ್ತಾ ಇದೀವಿ. ಅದೇ ರೀತಿ ನಮ್ಮ ಹಾಸನ ಜಿಲ್ಲೆ ಶ್ರವಣಬೆಳಗೊಳ ಮಂಡಲದಲ್ಲೂ ಸಹ ನಮ್ಮ ಎಲ್ಲ ಮುಖಂಡರುಗಳ ಜೊತೆಗೆ ಒಂದು ಸಿಹಿ ಹಂಚಿ ಪಟಾಕಿ ಹೊಡೆದು ಸಂಭ್ರಮಾಚರಣೆ ಮಾಡ್ತಾ ಇದೀವಿ ಅಂತ ಹೇಳ್ತಾ, ಬೋಲೋ ಭಾರತ್ ಮಾತಾಕ್ಕೆ.
भारतीय जनता पार्टी के नरेंद्र मोदी जी की, जेपी नड्डा जी के, बोलो भारत माता की, बी वाई विजयेंद्र के।
ಮಾತಾಡ್ರಿ. ಮಾತಾಡ್ರಿ.
ಮಗ ಭಾರತ್.